ಎಲ್ರಿಗೂ ನಮಸ್ಕಾರ. ನಮ್ಮ ಚನ್ನಪಟ್ಟಣದಲ್ಲಿ 1 ಎಕರೆ 28 ಗುಂಟೆ ಖಾಲಿ ಜಾಗ ಸೇಲಿಗೆ ಬಂದಿದೆ. ಇದು 1 ಎಕರೆ 28 Gunta Empty farmland, ಅಂದರೆ 68 ಗುಂಟೆ, 68 Gunta. ನಿಮಗೆ ಚನ್ನಪಟ್ಟಣ ಸಿಟಿಯಿಂದ 6 to 7 kilometre ಆಗುತ್ತೆ. ಕೆಂಗೇರಿ ಬೆಂಗಳೂರಿಂದ 55 km ಆಗುತ್ತೆ. ವಿತಿನ್ 1 to 1.5 ಅವರ್ಸಲ್ಲಿ ಬರ್ಬೋದು. ಈ ಪ್ರಾಪರ್ಟಿಗೆ ಬೆಂಗಳೂರು ಮೈಸೂರು ಹೈವೇಯಿಂದ ಜಸ್ಟ್ 4 km ಆಗುತ್ತೆ. 300 meter 15 feet mud road ಬರುತ್ತೆ. ಇದು ಗೌರ್ಮೆಂಟ್ ರೋಡು. ಇದು West face. ನಿಮಗೆ 250 ಫೀಟ್ ನಿಮಗೆ ರೋಡ್ ಫೇಸಿಂಗ್ ಬರುತ್ತೆ. ಲ್ಯಾಂಡು ಎಕ್ಸಾಕ್ಟ್ಲಿ ಸ್ಕ್ವೇರ್ ಶೇಪಲ್ಲಿದೆ, ಬಾಕ್ಸ್ ಟೈಪ್ ಫ್ಲ್ಯಾಟ್ ಆಗಿದೆ. red soil, water source ತುಂಬ ಚೆನ್ನಾಗಿದೆ. Suitable for farming, farm house investment ಪರ್ಪಸ್ಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. Single RTC ರಿಜಿಸ್ಟ್ರೇಷನ್ಗೆ ರೆಡಿ ಇದೆ. ಸುತ್ತಮುತ್ತ ಎಲ್ಲ ವ್ಯೂಸ್ ಕೂಡ ತುಂಬ ಚೆನ್ನಾಗಿದೆ. ಎಲ್ಲ ಫಾರ್ಮ್ ಲ್ಯಾಂಡ್ ಸಿಗುತ್ತೆ. ಪಕ್ಕದಲ್ಲೇ ಒಂದು ಎರಡು ಮೂರು ಫಾರ್ಮ್ ಹೌಸ್ ಕೂಡ ಸಿಗುತ್ತೆ. ಸೇಫ್ಟಿ ಇದೆ. ಆರಾಮಾಗಿ ಬಂದು 24 ಅವರ್ಸ್ ಬಂದು ಹೋಗ್ಬೋದು. ಪವರ್ ಮತ್ತು ಎಲೆಕ್ಟ್ರಿಸಿಟಿ ಮತ್ತು ವಾಟರ್ ನಿಮಗೆ ಆರಾಮಾಗಿ ಈಸಿಯಾಗಿ ಆ್ಯಕ್ಸೆಸ್ ಇದೆ. ರೋಡ್ ಆ್ಯಕ್ಸೆಸ್ ನಿಮಗೆ 300 ಮೀಟ್ರ್ ನಿಮಗೆ ಈ ಥರ 15 ಫೀಟ್ ಮಡ್ ರೋಡ್ ಬರುತ್ತೆ. ಇದು general property, square shape. Price ನಿಮಗೆ 2,60,000 per Gunta, 2,60,000 ಒಂದು ಗುಂಟೆಗೆ. ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಲೈಕ್ಸ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದೇ ರೀತಿ ಮೋರ್ ವೀಡಿಯೋಸ್ಗಾಗಿ ಫಾಲೋ ಮಾಡಿ. Thank you.